ಓಕೆ, ಇನ್ನು ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ. ಮಾಜಿ ಸಚಿವ kn rajanna ವಿರುದ್ಧ ಷಡ್ಯಂತ್ರ ನಡೀತಾ ಅನ್ನೋ ಪ್ರಶ್ನೆ ಇದೆ. ಪಟ್ಟದಿಂದ ಕೆಳಗಿಳಿಸಿದ್ದು ಹೈಕಮಾಂಡ ಅಥವಾ ಮಹಾನಾಯಕನ? ರಾಜಣ್ಣ ವಿರುದ್ಧ ಮಾಸ್ಟರ್ ಪ್ಲಾನ್ ಮಾಡಿದ್ರ ಹಾಗಾದ್ರೆ ಆ ಮೂವರು ಸಂಪುಟದಿಂದ ವಜಾ ಆಗೋಕೆ ಈ ಎರಡು ಘಟನೆಗಳೇ ಕಾರಣ ಆಯ್ತಾ? ಘಟಾನುಘಟಿ ನಾಯಕರ ವಿರುದ್ಧವೇ ಆರೋಪಿಸಿದ್ರ ರಾಜಣ್ಣ? ರಾಜಣ್ಣನಿಂದ ಕಾಂಗ್ರೆಸ್ಗೆ ಮುಜುಗರ ಆಗಿದ್ಯಲ್ಲಿ? ರಾಜಣ್ಣಗೆ ಕಾಂಗ್ರೆಸ್ನಿಂದ ಮುಜುಗರ ಆಗಿದ್ದು ಎಲ್ಲಿ? ಯಾವ ಕಾರಣಕ್ಕೆ ಈ ನಿರ್ಧಾರವನ್ನ ಹೈಕಮಾಂಡ್ ತಗೊಳ್ತು? ಮಾಜಿ ಸಚಿವ kn rajanna ವಿರುದ್ಧ ಷಡ್ಯಂತ್ರ ಏನಾದ್ರೂ ನಡೀತಾ? ಪಟ್ಟದಿಂದ ಕೆಳಗಿಳಿಸಿದ್ದು ಹೈಕಮಾಂಡೋ ಅಥವಾ ಆ ಮಹಾನಾಯಕನ ಕೈ ಚಳಕ ಇತ್ತಾ ಇದ್ರಲ್ಲಿ? ರಾಜಣ್ಣ ವಿರುದ್ಧ ಮಾಸ್ಟರ್ ಪ್ಲಾನ್ ಮಾಡಿದ್ರ ಆ ಮೂವರು ಅನ್ನುವ ಪ್ರಶ್ನೆ ಇದೆ. ಸಂಪುಟದಿಂದ ವಜಾಗೋಕೆ ಆ ಎರಡು ಘಟನೆಗಳೇ ಕಾರಣ. ಹಾಗಾದ್ರೆ ಯಾವ್ದದು ಯಾವ್ದದು? ಸದನದಲ್ಲಿ ಹನಿ ಟ್ರಾಪ್ ಕೇಸ್ನಲ್ಲಿ ಹೈಕಮಾಂಡ್ ಅನ್ನ ರಾಜಣ್ಣ ಎಳೆದು ತಂದಿದ್ರು. ದೆಹಲಿ ನಾಯಕರು ಕೂಡ ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಿದ್ರು. ಅಲ್ಲದೆ ಸದಾಶಿವನಗರದಲ್ಲಿ ಸಿಡಿ ಫ್ಯಾಕ್ಟರಿ ಇದೆ ಅಂತ ಆರೋಪ ಮಾಡಿದ್ರು. ಮತಗಳತನದ ವಿಚಾರದಲ್ಲಿ ರಾಹುಲ್ ಹೋರಾಟಕ್ಕೂ ಅಪಸ್ವರ ಎತ್ತಿದ್ರು. ಆ ಎರಡು ವಿಚಾರಗಳೇ ರಾಜಣ್ಣ ಅವರ ಎತ್ತಂಗಡಿಗೆ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ರಾಜೀನಾಮೆ ಬಳಿಕ ಮೂವರಿಂದ ಷಡ್ಯಂತ್ರ ಅಂತ ರಾಜಣ್ಣ ಹೇಳಿದ್ದಾರೆ. ಆ ಮೂವರು ನಾಯಕರ ವಿರುದ್ಧ ಹಾಗಾದ್ರೆ ಮಾಜಿ ಸಚಿವ ರಾಜಣ್ಣ ಸಮರ ಸಾರ್ತಾರ? ರಾಜಣ್ಣ ಹೇಳಿಕೆ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಹೊಸ ಚರ್ಚೆ ಶುರು ಆಗ್ತಾ ಇದೆ. ಮಹಾನಾಯಕನ ಹೆಸರು ಪದೇ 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 ಹಲವು ನಾಯಕರ ಬಾಯಿಂದ ಹಲವು ವಿಚಾರಗಳಲ್ಲಿ ಹೊರ ಬರ್ತಲೇ ಇದೆ. ಹಾಗಾದ್ರೆ ಮಹಾನಾಯಕನ ವಿರುದ್ಧ ಅನೇಕ ರಾಜಕೀಯ ಜೀವನವೇ ಮುಗ್ದೋಗಿರುವಂತಹ ಆ ಉದಾಹರಣೆಗಳು ಅಂತಲ್ಲ, ಕೆಲವರು ಆರೋಪವನ್ನ ಮಾಡಿದ್ದಾರೆ. ರಾಜಣ್ಣವರೊಬ್ಬರೇ ಮಹಾನಾಯಕ ಅಂತ ಹೆಸರು ಹೇಳಿಲ್ಲ, ಹಲವರು ಹೇಳಿದ್ರು, ಹಲವು ವಿಚಾರಗಳಲ್ಲಿ ಪ್ರಸ್ತಾಪ ಮಾಡಿದ್ರು. ಅವ್ರ ನೆದ್ರ ಕಂಡಿದ್ದೇ ರಾಜಣ್ಣವ್ರಿಗೆ ಇವತ್ತು ಈ ಪರಿಸ್ಥಿತಿ ಬರೋಂಗ್ ಮಾಡ್ತಾ ಒಂದು. ಆಮೇಲೆ ಇನ್ನೊಂದು ಸರಿ, ಅವರು ತಂತ್ರಗಾರಿಕೆ ಮಾಡಿದ್ರು, ಪ್ಲಾನ್ ಮಾಡಿದ್ರು ಅಂತಲೇ ಅಂದ್ಕೊಳ್ಳೋಣ. ಬಟ್ ರಾಜಣ್ಣ ಅವ್ರದ್ದು ಹಿಟ್ಟು ವಿಕೆಟ್ ಅಲ್ವಾ? ಅವ್ರ ಅವ್ರು ಏನೇ ತಂತ್ರಗಾರಿಕೆ ಮಾಡಿದ್ರು ತಮ್ಮ ಬಾಯಿ ಬಿಟ್ಟು ಬರೀ ಇಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಿದ್ದು, ಪಕ್ಷಕ್ಕೆ ಮುಜುಗರ ಆಗುವಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಿದ್ದು ಯಾರು? ರಾಜಣ್ಣನೇ. ಇದೊಂದು ರೀತಿ ಹಿಟ್ ವಿಕೆಟ್ ಅಂತ ಅನ್ಸಲ್ವಾ? ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೀರೇಶ್ ನೀಡ್ತಾರೆ. Good morning Veeresh. S, ಇದೀಗ ರಾಜಣ್ಣ ಅವರು ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ ಮಹಾನಾಯಕನ ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏನೇ ಇರ್ಲಿ, ಯಾರ ಕೈ ಚಳಕವೇ ಇರ್ಲಿ, ಆದ್ರೂ ಆ ಈ ಒಂದು ಪ್ರಕರಣದಲ್ಲಿ ಇವರ ಕೈ ಚಳಕ ಕೂಡ ಇದೆ ಅಂತ ಅನ್ಸಲ್ವಾ? ಇದೊಂದು ರೀತಿ ಹಿಟ್ ವಿಕೆಟ್ ಅಲ್ವಾ? ಇವರ ಬಾಯಿಯೇ ಇವರಿಗೆ ಆ, ಸಮಸ್ಯೆ ತಂದೊಡ್ತು ಅಂತ ಅನ್ಸಲ್ವಾ Veeresh?
Very good morning Vidya. ಖಂಡಿತವಾಗಿಯೂ ಸಹ ರಾಜಣ್ಣ ಅವರು ಅವ್ರು ನಡೆದುಕೊಂಡಂತ ರೀತಿ ಮತ್ತು ಅವ್ರು ಮಾತನಾಡಿರ್ತಕ್ಕಂಥ ಮಾತುಗಳಿಂದನೇ ಇವತ್ತು ಆ ಸ್ಥಿತಿಗೆ ಬಂದಿರುವಂತದ್ದು. ಆದ್ರೂ ಸಹ ರಾಜಣ್ಣ ಅವರು ಹನಿ ಟ್ರ್ಯಾಪ್ ವಿಚಾರದಲ್ಲಿ ಕೇಂದ್ರದ ಹೈಕಮಾಂಡ್ ನಾಯಕರುಗಳ ಹೆಸರುಗಳನ್ನ ಎಳೆದು ತಂದಿದ್ರು. ಅದಾದ ಬಳಿಕ ಇದೀಗ ಮತಗಳತನದ ವಿಚಾರದಲ್ಲೂ ಸಹ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ತದ್ವಿರುದ್ಧವಾಗಿ ಮಾತನಾಡಿ ಈಗ ಇದೀಗ ಅವರು ತಮ್ಮ ಸಚಿವ ಸ್ಥಾನದಿಂದ ವಜಾ ಆಗಿರುವಂತದ್ದು. ಆದ್ರೆ ರಾಜಣ್ಣ ಅವರು ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನನ್ನ ವಿರುದ್ಧವಾಗಿ ದೆಹಲಿಯಲ್ಲಿ ಇರ್ತಕ್ಕಂಥ ಮೂವರು ದೆಹಲಿಯಲ್ಲಿ ಒಂದು ಏನು ಷಡ್ಯಂತ್ರವನ್ನ ಮಾಡಿದ್ರು, ಪಿತೂರಿಯನ್ನ ಮಾಡಿ ನನ್ನನ್ನ ವಜಾಗೊಳಿಸುವಂತ ಪ್ರಯತ್ನಗಳನ್ನ ಮಾಡಿದ್ರು ಅನ್ನೋ ಒಂದು ಆರೋಪವನ್ನ ಇದೀಗ ಗಂಭೀರವಾಗಿ ಮಾಡ್ತಾ ಇರುವಂತದ್ದು. ರಾಜಣ್ಣ ಅವರು ಹೇಳ್ತಾ ಇದ್ದೇನೆಂದ್ರೆ, ರಾಜಣ್ಣ ಅವರು ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಶಾಸಕರುಗಳ ಸಭೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಸುರ್ಜೇವಾಲಾ ಅವರು ಶಾಸಕರುಗಳ ಜೊತೆ ಸಭೆ ನಡೆಸಿದ್ದು ಸರಿಯಲ್ಲ ಅಂತ ಹೇಳಿ ಬಹಿರಂಗವಾಗಿ ಮಾತನಾಡಿದ್ರು. ಅವರ ಪುತ್ರರು ಸಹ ಮಾತನಾಡಿದ್ರು. ಹೀಗಾಗಿ ಸುರ್ಜೇವಾಲಾ ಅವರು ಸಹ ತಮ್ಮ ಸಚಿವ ಸ್ಥಾನ ಹೋಗ್ಲಿಕ್ಕೆ ಹೈಕಮಾಂಡ್ ಬಳಿ ಲಾಬಿಯನ್ನ ಮಾಡಿದ್ರು, ಪಿತೂರಿಯನ್ನ ಮಾಡಿದ್ರು, ಷಡ್ಯಂತ್ರವನ್ನ ಹೆಣೆದ್ರು ಅನ್ನೋ ಒಂದು ಮಾತುಗಳ ಜೊತೆ ಜೊತೆಗೇನೆ D C M D K Shivakumar ಅವರು ಸಹ ನನ್ನನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಲಿಕ್ಕೆ ಅವರು ಸಹ ಪಿತೂರಿ ಮತ್ತು ಷಡ್ಯಂತ್ರವನ್ನ ಮಾಡಿದ್ರು ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ರಾಜಣ್ಣ ಅವರು ಗಂಭೀರವಾಗಿ ಒಂದ್ ಕಡೆ D C M D K Shivakumar, ಇನ್ನೊಂದ್ ಕಡೆ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲಾ, ಇನ್ನೊಂದ್ ಕಡೆ ಎಐಸಿಸಿ ಕಾರ್ಯದರ್ಶಿ ವೇಣುಗೋಪಾಲ್ ಅವರ ವಿರುದ್ಧವಾಗಿ ಇದೀಗ ಷಡ್ಯಂತ್ರದ ಮಾತುಗಳನ್ನ ಆಡ್ತಾ ಇರೋ ಹಿನ್ನೆಲೆಯಲ್ಲಿ ರಾಜಣ್ಣ ಅವರ ವಿರುದ್ಧವಾಗಿ ಇವು ಮೂವರು ನಾಯಕರುಗಳು ಷಡ್ಯಂತ್ರವನ್ನ ಮಾಡಿದ್ರಾ ಇಲ್ವಾ ಅನ್ನೋದು ಹೈಕಮಾಂಡ್ ನಾಯಕರುಗಳೇ ಸ್ಪಷ್ಟಪಡಿಸಬೇಕಾಗಿರುವಂತದ್ದು. ವಿದ್ಯಾ.
ಎಸ್, ಧನ್ಯವಾದ ಡೀಟೇಲ್ಸ್ಗೆ ವೀರೇಶ್.